ಸುದೀಪ್ ಸರ್ ಥ್ಯಾಂಕ್ ಯು ಸೊ ಮಚ್ ಫಾರ್ ಕಮ್ಮಿಂಗ್ ತುಂಬಾ ಖುಷಿ ಆಯ್ತು ನಿಮ್ಮನ್ನ ಆ್ಯಕ್ಚುಲಿ ಯಾವತ್ತು ತುಂಬ ಸಲ ಮೀಟ್ ಮಾಡಿದೀನಿ ಯಾವತ್ತೂ ಮಾತಾಡಿರಲಿಲ್ಲ ನಿನ್ನೆ ಫಸ್ಟ್ ಟೈಮ್ ಮೀಟ್ ಮಾಡಿ ನಿಮ್ಮ ಜೊತೆ ಮಾತಾಡಿದಾಗ ತುಂಬ ಖುಷಿ ಆಯಿತು ನೀವು ಹೇಳಿದ ಸ್ವಲ್ಪ ಸಹ ಒಂದಷ್ಟು ವಿಷಯಗಳು ಕೇಳಿ ನಂಗೆ ಆ್ಯಕ್ಚುಲಿ ತುಂಬ ಹೆಲ್ಪ್ ಆಯಿತು ತುಂಬ ಖುಷಿ ಆಯಿತು ತುಂಬ ಒಂದು ಸಪೋರ್ಟ್ ಅನ್ಸು ಒಂದು ಕಾನ್ಫಿಡೆನ್ಸ್ ಬಂತು ಥ್ಯಾಂಕ್ ಯು ಸೊ ಮಚ್ ಫಾರ್ ದ್ಯಾಟ್ ನಮ್ಮ ಸಿನಿಮಾ ಬಗ್ಗೆ ಮಾತಾಡಬೇಕಂದ್ರೆ ಪೆಪ್ಪೆ ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಜರ್ನಿ ಇದು ತುಂಬ ಜನರ ಶ್ರಮ ಇದೆ ಈ ಸಿನಿಮಾದಲ್ಲಿ ತುಂಬ ಖುಷಿಯಾಗಿ ಮಾಡಿದ್ವಿ ಸೊ ಡೈರೆಕ್ಟರ್ ನನಗೆ ಫಸ್ಟು ಈ ಕತೆ ಏನಕ್ಕೆ ಒಪ್ಕೋಳೋಕೆ ಕಾರಣ ಅಂದರೆ ಅವ್ರು ಹೇಳಿದ್ರು ಈ ಶೂಟಿಂಗ್ ಫುಲ್ಲು ಕೂರ್ಗಲ್ಲಿ ಅಂತ ನನಗೆ ಕೂರ್ಗು ಕಾಡು ಅಂದರೆ ಪ್ರಾಣ ಸೊ ಕೂರ್ಗಲ್ಲಿ ಕಾಡ್ ಮಧ್ಯ ಶೂಟ್ ಮಾಡೋದೇ ಒಂದು ದೊಡ್ಡ ಖುಷಿ ಇತ್ತು ನನಗೆ ಸೊ ಅದೇ ಒಂದು ಫಸ್ಟ್ ಹೈಲೈಟ್ ಈ ಸಿನಿಮಾದ ಬಗ್ಗೆ ಆಮೇಲೆ ಈ ಸಿನಿಮಾದಿನ ಕತೆ ಸೊ ಈ ಸಿನ್ಮಾದಲ್ಲಿ ನಮ್ಮ ಡೈರೆಕ್ಟರ್ ನನ್ನ ಮೂಲಕ ಮತ್ತೆ ನಮ್ಮ ಕ್ಯಾರೆಕ್ಟರ್ ಮೂಲಕ ಸಾಕಷ್ಟು ವಿಷಯಗಳು ಹೇಳಿದ್ದಾರೆ ಆಮೇಲೆ ಸಾಕಷ್ಟು ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ ಇದೆ ಈ ಸಿನ್ಮಾದಲ್ಲಿ ಸೊ ಆ ವಿಷಯ ನಿಮ್ಮೆಲ್ಲರಿಗೂ ತಲುಪುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಮತ್ತೆ ಇನ್ನೊಂದೇನಂದ್ರೆ ಈ ಸಿನಿಮಾದ ಬಗ್ಗೆ ನೀವು ಸಿನ್ಮಾ ನೋಡಿದ ತಕ್ಷಣ ನಿಮ್ಗೆ ಒಂದು ಒಂದಷ್ಟು ಯೋಚನೆಗಳು ಬರುತ್ತೆ ನೀವು ಸಿನ್ಮಾದಿಂದ ಆಚೆ ಬಂದ ತಕ್ಷಣ ಈ ಕ್ಯಾರೆಕ್ಟರ್ ಗಳ ಬಗ್ಗೆ ಒಂದಷ್ಟು ಯೋಚನೆ ಮಾಡ್ತೀರಾ ಈ ಕ್ಯಾರೆಕ್ಟರ್ಗಳು ಏನೇನು ಸಂದರ್ಭದಲ್ಲಿ ಹೆಂಗೇಂಗೆ ಆಕ್ಟ್ ಮಾಡಿದೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀರಾ ಸೊ ಈ ಈ ಸಿನಿಮಾ ನಿಮ್ಮ ಜೊತೆ ನಿಮ್ಮ ಮನೆಗೂ ಟ್ರಾವೆಲ್ ಆಗುತ್ತೆ ಸೊ ಈ ಸಿನಿಮಾ ನಾನು ಲಾಸ್ಟ್ ರೀಸೆಂಟ್ ಆಗಿ ಆ ಸಿನಿಮಾದ ಒಂದು ಪ್ರೀಮಿಯರ್ ನೋಡಿದಾಗ ಅವಾಗ ಅವಾಗ ಅನಿಸ್ತು ಈ ಸಿನಿಮಾ ಎಲ್ಲರಿಗೂ ಯಾವ್ದಾರ ಒಂದು ವಿಷಯಗಳಲ್ಲಿ ಅವ್ರಿಗೆ ಮುಟ್ಟುತ್ತೆ ಅಂತ ಆಮೇಲೆ ಆಗಸ್ಟ್ ತರ್ಟಿ ಫಸ್ಟ್ ತರ್ಟಿ ಏತ್ ನಮ್ಮ ಸಿನ್ಮಾ ರಿಲೀಸ್ ಆಗ್ತಿದೆ ಎಲ್ಲರೂ ಬಂದ್ಬಿಟ್ಟು ನಮ್ಮ ಥಿಯೇಟರ್ಗಳಲ್ಲಿ ನೋಡಿ ಅಷ್ಟೇ ಥ್ಯಾಂಕ್ ಯು